ಸಾಮಾಜಿಕ ಜಾಲತಾಣದಲ್ಲಿ ನಕಲಿ ಖಾತೆ ಇದೆಯಾ? ನಕಲಿ ಖಾತೆಯಲ್ಲಿ ಕಮೆಂಟ್ ಮಾಡೋರೆ ಒಂದು ಸಲ ಈ ಸ್ಟೋರಿ ನೋಡಿ ಅಂಡ್ ಎಚ್ಚರ ವಹಿಸಿ. ಫೇಕ್ ಮೆಸೇಜ್ ಮಾಡಿದ್ರೆ ಬರ್ತಾರೆ ಪೊಲೀಸರು. ರಮ್ಯಾಗೆ ಅಸಭ್ಯ ಕಮೆಂಟ್ ಮಾಡಿದವರಿಗೆ ಈಗ ಸಂಕಷ್ಟ ಎದುರಾಗಿದ್ದು, ನಕಲಿ ಅಕೌಂಟ್ದಾರರಿಗೆ ಈಗ ಮಾರಿ ಹಬ್ಬ ಕಾದಿದ್ಯಾ? ಅಡ್ರೆಸ್ ಹುಡುಕೊಂಡು ಬರ್ತಾರೆ ಪೊಲೀಸರು. ಕೇಂದ್ರ ಸೈಬರ್ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ರಮ್ಯಾ ಮನೆಗೆ ಹೋಗಿ ಪೊಲೀಸರು ಮಹಜರು ಮಾಡಿದ್ದಾರೆ. ರಮ್ಯಾ ಕಾಮೆಂಟ್ ಪೋಸ್ಟ್ ಮಾಡಿದ್ದ ಸಿಸ್ಟಮ್ ವಿವರ ಪಡ್ಕೊಂಡಿದ್ದಾರೆ. ಯಾವ ಐಡಿಗಳಿಂದ ಕಮೆಂಟ್ ಪೋಸ್ಟ್ಗಳು ಆಗಿವೆ ಎಲ್ಲ ಮಾಹಿತಿನ ಪೊಲೀಸರು ಕಲೆ ಹಾಕಿದ್ದಾರೆ. ಕಮೆಂಟ್ ಮಾಡಿದ ಸಂಬಂಧ ಇನ್ಸ್ಟಾಗ್ರಾಮ್ಗೆ ಪತ್ರ ಬರೆದಿದ್ದಾರೆ. ನಲವತ್ತ ಮೂರು ಅಕೌಂಟ್ಗಳ ವಿರುದ್ಧ ರಮ್ಯಾ ಈಗಾಗಲೇ ಕೇಸ್ ದಾಖಲಿಸಿದ್ರು. ರಮ್ಯಾ ಪೋಸ್ಟ್ ಏನ್ ಮಾಡಿದ್ರು ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಿ. ಈಗ ಕಾಮೆಂಟ್ ಮಾಡಿರೋ ಆ ನಲವತ್ತ ಮೂರು ನಕಲಿ ಅಕೌಂಟ್ಗಳಿಗೆ ಸಂಕಷ್ಟ ಎದುರಾಗಿದೆ. ಯಾವ್ಯಾವ್ದೋ ಹೆಸರಿನಲ್ಲಿ ನಕಲಿ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಪೋಸ್ಟ್ಗಳನ್ನ ಮತ್ತು ಕಮೆಂಟ್ಗಳನ್ನ ಮಾಡೋ ನಕಲಿ ಖಾತೆದಾರರಿಗೆ ಈಗ ಸಂಕಷ್ಟ. ನಲವತ್ತ ಮೂರು ಅಕೌಂಟ್ I P address ಕೇಳಿ ಇನ್ಸ್ಟಾಗ್ರಾಮ್ಗೆ ಪತ್ರ ಬರೆದಿದ್ದಾರೆ. ಇನ್ಸ್ಟಾಗ್ರಾಮ್ ರಿಪ್ಲೈ ಬರ್ತಾ ಇದ್ದಂತೆ ಪೊಲೀಸರು ತಮ್ಮ ತನಿಖೆ ಶುರು ಮಾಡ್ತಾರೆ. ಕಾಮೆಂಟ್ ಮಾಡಿದ ಐಡಿ ಸಮೇತ ಖಾಕಿ ಪತ್ರ ಬರೆದಿದೆ. ಇನ್ಸ್ಟಾ ರಿಪ್ಲೈ ಮಾಡೋದಕ್ಕೆ ನಾಲ್ಕರಿಂದ ಹದಿನಾಲ್ಕು ದಿನ ಬೇಕು. ರಿಪ್ಲೈ ಮಾಡಿಲ್ಲ ಅಂದ್ರೆ ಮತ್ತೊಂದು ಸಲ ಪತ್ರ ಬರೆಯೋದು ಅನಿವಾರ್ಯ. ಇನ್ಸ್ಟಾ ರಿಪ್ಲೈಗಾಗಿ ಸೈಬರ್ ಟೀಮ್ ಕಾಯ್ತಾ ಇದೆ. ಈಗ ಕೆಲವೊಂದು ಅಕೌಂಟ್ ಡಿಲೀಟ್ ಆಗಿರೋ ಶಂಕೆ ಕೂಡ ಇದೆ. ಅಸಭ್ಯ ಮೆಸೇಜ್ ಕಳಿಸಿದವರಿಗೆ ಈಗ ಸಂಕಷ್ಟ ಕಾದಿದೆ. ಒಂದು ಸಲ I P address trace ಆಗಿ ಸಿಕ್ಕಾಕೊಂಡ್ರು ಅಂದ್ರೆ ಅವರ ಮನೆ ಬಾಗಿಲಿಗೆ ಪೊಲೀಸರು ಬರ್ತಾರೆ. ಇನ್ಸ್ಟಾಗ್ರಾಮ್ಗೆ ಈಗಾಗಲೇ ಪತ್ರ ಬರೆದಿದ್ದಾರೆ. I P address ಅನ್ನ ಕೇಳಿ ಒಂದು ಸಲ ತಗಲಾಕೊಂಡ್ರು ಅಂದ್ರೆ ಪೊಲೀಸರ ಅತಿಥಿಗಳಾಗಬೇಕಾಗತ್ತೆ. ಎಸ್, ಈ ಎಲ್ಲದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇಲ್ಲಿವರೆಗೆ ಏನ್ ಅಪ್ಡೇಟ್ ಆಗಿದೆ ಅನ್ನೋದ್ರ ಬಗ್ಗೆ. ಚೇತನ್, ಇಷ್ಟ ಬಂದ ಹಾಗೆ ಒಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅಶ್ಲೀಲವಾಗಿ ಅಸಭ್ಯವಾಗಿ ಮೆಸೇಜ್ಗಳನ್ನ ಕಳಿಸೋರಿಗೆ ಇದೊಂದು ದೊಡ್ಡ ಪಾಠ ಆಗಬೇಕು. ಕೇವಲ ರಮ್ಯಾ ವಿಷಯದಲ್ಲಿ ಮಾತ್ರ ಅಲ್ಲ, ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರಿ ಅಂತ ಹೇಳಿದ್ರೆ ಲಕ್ಷಾಂತರ ಕೋಟ್ಯಾಂತರ ಫೇಕ್ ಅಕೌಂಟ್ಗಳು ಸಿಗುತ್ತೆ, ಅದರ ಹಾವಳಿ ಜೋರಾಗೇ ಇದೆ. ಸೊ ಅವುಗಳ ನಿಯಂತ್ರಣಕ್ಕೆ ಕರ್ನಾಟಕದ ಮಟ್ಟಿಗೆ ಇದೊಂದು ಮೊದಲ ಹೆಜ್ಜೆ ಅನ್ಬಹುದಾ?
ಹಾ ಹೌದು ಭವನ, ಯಾಕಂದ್ರೆ ಈ ಹಿಂದೆನೂ ಕೂಡ ಇದೇ ರೀತಿ ಆಗ್ತಿತ್ತು, ಯಾರು ಕೂಡ ಆದ್ರೆ ಈ ರೀತಿ ಒಂದಾದಂತಹ ಒಂದು ಸ್ಟೆಪ್ ಅನ್ನ ತಗೊಂಡಿರ್ಲಿಲ್ಲ. ಇದೀಗ ನಟಿ ರಮ್ಯಾ ಆ ಒಂದು ಸ್ಟೆಪ್ ಅನ್ನ ತಗೊಂಡಿರುವಂಥದ್ದು. ಒಟ್ಟು ನಲವತ್ಮೂರು ಅಕೌಂಟ್ಗಳನ್ನ ಒಂದು ಅಡ್ರೆಸ್ ಅನ್ನ ಕೊಟ್ಟು ಒಂದು ಎಫ್ I R ಅನ್ನ ಸೈಬರ್ ಕ್ರೈಮ್ ಅಲ್ಲಿ ಮಾಡಿಸಿದ್ರು. ಏನು ಅವರೆಲ್ಲರೂ ಕೂಡ ದರ್ಶನ್ ಫ್ಯಾನ್ಸ್ ಅಂತ ಏನು ಹೇಳಲಾಗ್ತಾ ಇದೆ, ಅವರ ಒಂದು I P address ಹುಡುಕಾಟದಲ್ಲಿ ಇದೀಗ ಸೈಬರ್ ಪೊಲೀಸರು ತೊಡಗಿಸಿಕೊಂಡಿರುವಂಥದ್ದು. ಅಂದ್ರೆ ಈ ಹಿಂದೆಯಿಂದನೂ ಕೂಡ ನಟಿಯರಿಗೆ ಮತ್ತೆ ಹೆಣ್ಮಕ್ಳಿಗೆ ಈ ರೀತಿಯಾದಂಥ ಅಸಭ್ಯವಾದಂಥ ಕಾಮೆಂಟು ಮೆಸೇಜ್ ಹಾಕುವಂಥದ್ದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿತ್ತು. ಯಾರು ಕೂಡ ಅದನ್ನ ಕೇರ್ ಮಾಡ್ತಿರ್ಲಿಲ್ಲ. ಒಂದಷ್ಟು ಜನ ಇಗ್ನೋರ್ ಮಾಡಿ ಬಿಡ್ತಿದ್ರು, ಒಂದಷ್ಟು ಜನ ಕಂಪ್ಲೇಂಟ್ ಕೊಡ್ತಿದ್ರು, ಮತ್ತೆ ಅದು ಒಂದು ಟ್ರೇಸ್ ಆಗುವಂತಹ ಚಾನ್ಸಸ್ ತೀರಾ ಕಡಿಮೆ ಇರ್ತಿತ್ತು. ಯಾಕಂದ್ರೆ ಎಲ್ಲರೂ ಕೂಡ ಫೇಕ್ ಅಕೌಂಟ್ಗಳಲ್ಲಿ ಓಪನ್ ಮಾಡಿ ಒಂದು ಕಮೆಂಟ್ ಹಾಕೋರೆ ಹೆಚ್ಚಾಗಿದ್ರು. ಆದ್ರೆ ಇದೀಗ ಆ I P address ಅನ್ನ ಹುಡ್ಕೋದಿಕ್ಕೆ ಪೊಲೀಸರು ಮುಂದಾಗಿರುವಂತದ್ದು. ಒಟ್ಟು ಆ ರಮ್ಯ ನಟಿ ರಮ್ಯಾ ಕೊಟ್ಟಿರುವಂತಹ ನಲವತ್ಮೂರು I ಡಿಗಳೇನಿದೆ, ಆ I ಡಿಗಳ I P address ಅಂದ್ರೆ ಯಾವ ಒಂದು ಸಿಸ್ಟಮ್ ಅಥವಾ ಯಾವ ಒಂದು ಮೊಬೈಲಿಂದ ಆ ಒಂದು ಏನೋ ಅಕೌಂಟ್ ಓಪನ್ ಇತ್ತು ಅಂದ್ರೆ ಆ ಇನ್ಸ್ಟಾಗ್ರಾಮ್ ಅಕೌಂಟ್ ಓಪನ್ ಇತ್ತು ಅನ್ನೋದು ಈ ಮುಖಾಂತರ ಗೊತ್ತಾಗುತ್ತೆ ಸೈಬರ್ ಪೊಲೀಸರಿಗೆ. ಹೀಗಾಗಿ ಆ I P address ಅನ್ನ ಮೊರೆಯನ್ನ ಪೊಲೀಸರು ಹೋಗಿರುವಂತದ್ದು. ಆ ವರದಿಯನ್ನ ತೆಗೆದುಕೊಂಡು ಬಂದ ನಂತರ ಅವ್ರೆಲ್ಲರಿಗೂ ಕೂಡ ಒಂದು ಸಂಕಷ್ಟ ಅಂತೂ ಕಾದಿರುತ್ತೆ. ಮತ್ತೆ ಅದಲ್ದಿರ ಈ ಒಂದು ಮಾಹಿತಿಯನ್ನ ಕೊಡೋದಕ್ಕೆ, ಈ ಅಕೌಂಟ್ಗಳ ಬಗ್ಗೆ ಮಾಹಿತಿಯನ್ನ ಕೊಡೋದೇ ಇನ್ಸ್ಟಾಗ್ರಾಮ್ ಏನು ಆಡಳಿತ ಮಂಡಳಿ ಏನಿದೆ ಅದಕ್ಕೂ ಕೂಡ ಪೊಲೀಸರು ಲೆಟರ್ನ ಬರೆದಿದ್ದಾರೆ. ಅವರು ನಾಲ್ಕರಿಂದ ಹತ್ತು ದಿನಗಳ ಒಳಗಡೆ ಅವರು ರಿಪ್ಲೈ ಸರ್ವೇ ಸಾಮಾನ್ಯವಾಗಿ ಮಾಡುವಂಥದ್ದು. ಇದೊಂದು ಗಂಭೀರವಾದಂತಹ ಒಂದು ಪ್ರಕರಣ. ಯಾಕಂದ್ರೆ ಈ ರೀತಿಯಾದಂತಹ ಒಂದು ಏನು ಮೆಸೇಜ್ ಮಾಡೋರ್ಗೆ, ಬೇರೆ ಬೇರೆ ಅಸಭ್ಯವಾಗಿ ಕಮೆಂಟ್ ಹಾಕೋರ್ಗೆ ಇದೊಂದು ಪಾಠ ಆಗಬೇಕು. ಹೀಗಾಗಿನೇ ಈ ಒಂದು I P address ಅನ್ನ ಪೊಲೀಸರು ಮೊರೆ ಹೋಗಿದ್ದಾರೆ. ಇನ್ಸ್ಟಾಗ್ರಾಮ್ಗೂ ಕೂಡ ಐ ಡಿಗಳ ಮಾಹಿತಿಯನ್ನ ಕೊಡೋದಕ್ಕೆ ಒಂದು ಪತ್ರವನ್ನ ಬರೆದಿದ್ದಾರೆ. ಮತ್ತೆ ನಮ್ಮಲ್ಲೇ ಒಂದಷ್ಟು ಸೈಬರ್ ಎಕ್ಸ್ಪರ್ಟ್ಗಳಿದ್ದಾರೆ. ಯಾವ ಒಂದು ಸಿಸ್ಟಮ್ ಇರ್ಬೋದು, ಅಂದ್ರೆ ಲ್ಯಾಪ್ಟಾಪು, ಮೊಬೈಲು, ಕಂಪ್ಯೂಟರು, ಹೀಗೆ ಯಾವ ಒಂದು ಸಿಸ್ಟಮ್ ಇಂದ ಈ ಒಂದು ಐ ಡಿಗಳು ಚಾಲ್ತಿಯಲ್ಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೊಳ್ತಿರುವಂಥದ್ದು. ಎಲ್ರಿಗೂ ಕೂಡ ಒಟ್ಟಿನಲ್ಲಿ ಈ ಒಂದು ಪ್ರಕರಣದಲ್ಲಿ ಯಾರೆಲ್ಲ ಅಸಭ್ಯವಾಗಿ ಕಾಮೆಂಟ್ ಮಾಡಿದಾರೋ ಅಷ್ಟು ಜನಕ್ಕೂ ಕೂಡ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ಮತ್ತೆ ಸೈಬರ್ ಕ್ರೈಮ್ ಪೊಲೀಸರು ಎಲ್ಲ ಒಂದು ಸೈಬರ್ ಎಕ್ಸ್ಪರ್ಟ್ಗಳ ಜೊತೆನೂ ಕೂಡ ಇನ್ವೆಸ್ಟಿಗೇಷನ್ ಅನ್ನ ಈ ಒಂದು ಪ್ರಕರಣದಲ್ಲಿ ಮುಂದುವರಿಸಿರುವಂತದ್ದು. ಭಾವನಾ.
ಎಸ್ ಚೇತನ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.